ಎಲ್ಲರಿಗೂ ನಮಸ್ಕಾರ. ಸಿ ಗೋಲ್ಡ್ ಕನ್ನಡ ವರ್ಲ್ಡ್ ಚಾನಲ್ಗೆ ಸ್ವಾಗತ. ನಮ್ಮ ಬೀದಿಯಲ್ಲಿ ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಪಟಾಕಿನೆಲ್ಲ ಸಿಡಿಸಿ ಸಂಭ್ರಮದಿಂದ ಗಣಪತಿನ ಬೀಳ್ಕೊಡುಗೆ ಕೊಟ್ಕೊಳ್ತಾ ಇದ್ದೀವಿ. ನಮ್ಮನೆ ಗಣಪತಿ ಹತ್ರ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ನನ್ನ ಮಗಳು ತುಂಬ ಜೋಶಿಂದ ಕುಣಿತಿದ್ದಾಳೆ. ಅವಳಿಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಆದರೂ ಕೂಡ ಬಿಟ್ಟಿಲ್ಲ. ಗಣಪತಿ ಮಕ್ಕಳುಗಳು ಕುಣಿಯೋದೇ ನೋಡೋಕ್ಕೆ ಒಂದು ಚೆಂದ. ಹಾಗೆ ನಮ್ಮ ಏರಿಯಾ ಮಕ್ಕಳುಗಳೆಲ್ಲರೂ ಕುಣಿತಾ ಇದ್ದಾರೆ, ಹಾಗೆ ದೊಡ್ಡವರು ಕೂಡ ಕುಣಿತಾ ಇದ್ದಾರೆ, ನೋಡ್ತಾ ಇದ್ದೀರಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.